ಎಲ್ಲಿದ್ದರೇನು ನಾ ಹೇಗಿದ್ದರೇನು ನಾ ರಾಘವೇಂದ್ರ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಮಕ್ಕಳಿಗೆ ಬೇಸಿಗೆ ರಜೆ ಶುರುವಾಗಿದೆ. ಪ್ರೀ ಕೆ ಜಿಯಿಂದ ಟೆಂತ್ವರೆಗೂ. ಟೆಂತ್ ಮಕ್ಕಳು ಇನ್ನೊಂದು ಎರಡು ಮೂರು ಎಕ್ಸಾಮ್ ಬರೆದ್ರೆ ಅವ್ರಿಗೂ ಕೂಡ ರಜೆ ಶುರುವಾಗುತ್ತೆ. ಈ ರಜೆಗಳಲ್ಲಿ ಕೆಲವೊಂದಷ್ಟು ಪೇರೆಂಟ್ಸು ತಮ್ಮ ಮಕ್ಕಳಿಗೆ ಇಂಟ್ರೆಸ್ಟ್ ಇರೋ ಅಂತಹ ಕರಾಟೆ ಆಗಿರ್ಬೋದು, ಸಮ್ಮರ್ ಕ್ಯಾಂಪ್, ಡ್ಯಾನ್ಸ್ ಈ ಥರ ಸೇರಿಸ್ತಾರೆ. ಇನ್ನು ಕೆಲವ್ರು ಪೇರೆಂಟ್ಸ್ ಏನು ಮಾಡ್ತಾರೆ, ಅವ್ರ ಮಕ್ಳುಗಳನ್ನ ರಜಕ್ಕೆ ಕರ್ಕೊಂಡು ರಿಲೇಟಿವ್ಸ್ ಊರು ಅಥವಾ ಅವ್ರ ಅಜ್ಜಿ ತಾತ ಮನೆಗಳಿಗೆ ಹೋಗ್ತಾರೆ. ಇವತ್ತು ನಾನು ನನ್ನ ವಿಡಿಯೋಸಲ್ಲಿ ನನ್ನ ಮಗಳಿಗೆ ಮೂರು ವರ್ಷದಿಂದ ಸತತವಾಗಿ ಭಗವದ್ಗೀತೆ ಕಲಿಸ್ತೀರಾ ಅಂತ ಅನುಷಾ ಕೃಷ್ಣ ಅನ್ನೋ ಟೀಚರ್ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಇವರು ತುಮಕೂರಲ್ಲಿರೋದು. ಇವರು ಪ್ರೀ ಕೆ ಜಿ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವ್ರಿಗೂ ಭಗವದ್ಗೀತೆ ಕಲಿಸ್ಕೊಡ್ತಾರೆ. ಖಂಡಿತವಾಗ್ಲೂ ಯಾರೆಲ್ಲ ಪೇರೆಂಟ್ಸು ನನ್ನ ಮಗು ಕೂಡ ಕೈಯಲ್ಲಿ ಭಗವದ್ಗೀತೆ ಬುಕ್ ಹಿಡಿಬೇಕು, ನನ್ನ ಮನೆಗಳಲ್ಲೂ ಕೂಡ ಭಗವದ್ಗೀತೆ ಶ್ಲೋಕ ಬರಬೇಕು, ಕೇಳಿಸ್ಕೋಬೇಕು ನಾವುಗಳು ಕೂಡ ಅಂತ ಇಷ್ಟಪಡ್ತೀರೋ ಅವರೆಲ್ಲರೂ ಈ ಮಿಸ್ ಹತ್ರ ಜಾಯಿನ್ ಮಾಡ್ಬೋದು. ಆನ್ಲೈನಲ್ಲಿ ಕ್ಲಾಸ್ ಹೇಳ್ಕೊಡ್ತಾರೆ. ಪ್ರತಿಯೊಂದು ಮಕ್ಳಿಗೂ ಐದರಿಂದ ಹತ್ತು ನಿಮಿಷ ಟೈಮ್ ಕೊಟ್ಟು ಅವ್ರು ಕಲಿಯೋವರೆಗೂ ಇದ್ದು ಆಮೇಲೆ ಇನ್ನೊಂದು ಮಗುಗೆ ಇವರು ಕಲಿಸ್ತಾರೆ. ಇವರು ಮಹಿಳೆಯರು ಕೂಡ ಶ್ಲೋಕಗಳನ್ನ ಹೇಳ್ಕೊಡ್ತಾರೆ, ಭಗವದ್ಗೀತೆ ಹೇಳ್ಕೊಡ್ತಾರೆ, ವಿಷ್ಣು ಸಹಸ್ರನಾಮ ಹೇಳ್ಕೊಡ್ತಾರೆ, ಲಲಿತಾ ಸಹಸ್ರನಾಮ ಹೇಳ್ಕೊಡ್ತಾರೆ. ಅಥವಾ ನೀವು ಯಾವ ಶ್ಲೋಕಗಳು ಬೇಕು ಅಥವಾ ನಮ್ಗೆ ಇಂಥದ್ದು ಕಲಿಬೇಕು ಅಂತ ಯಾರೇ ಮಹಿಳೆಯರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆನ್ಲೈನ್ ಮೂಲಕ ನಿಮ್ಮ ನಿಮ್ಮ ಮನೆಗಳಲ್ಲಿ ಕೂತು ಕಲ್ತ್ಕೋಬೋದು. ಲೈಕ್ ನನಗೆ ವಿಷ್ಣು ಸಹಸ್ರನಾಮ ಕಲಿಬೇಕು, ಕೆಲವರು ಫೋನಲ್ಲಿ ಹಾಕ್ಕೊಂಡೇ ಕಲಿಯೋರು ಹೆಚ್ಚು ಕಲ್ತಿರ್ತಾರೆ ಕೂಡ. ಆದರೆ ನನಗೆ ಫೋನಲ್ಲಿ ಕಲಿಯೋದಕ್ಕೆ ಬರಲ್ಲ. ನಮಗೆ ಇಷ್ಟಪಟ್ಟು ನಾವು ಭಗವದ್ಗೀತೆ ಬೇಡ, ನಮಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಡಿ ಅಂತ ಕೇಳಿದ್ರು ಕೂಡ ಅವರು ಕ್ಲಾಸಸ್ನ ಮಾಡ್ತಾರೆ. ಯಾವುದೇ ಶ್ಲೋಕ ಕೇಳ್ಬೋದು ನೀವು, ಹನುಮಾನ್ ಚಾಲೀಸ್ ಹೇಳ್ಕೊಡಿ ಅಥವಾ ದುರ್ಗಾ ಸ್ತೋತ್ರ, ಲಕ್ಷ್ಮೀ ಶೋಭಾನ, ನಾವೇನು ಕೇಳ್ತೀವಿ ಅದನ್ನು ಒಂದು ಬ್ಯಾಚಸ್ ಮಾಡಿ ಮಿಸ್ಸು ತುಂಬ ಅಚ್ಚುಕಟ್ಟಾಗಿ ಆನ್ಲೈನಲ್ಲಿ ನಮ್ಮ ನಮ್ಮ ಮನೆಗಳಿಗೆ ಕೂತು ಕಲ್ತ್ಕೊಳ್ಳೋ ಥರ ಹೇಳ್ಕೊಡ್ತಾರೆ.
ॐ श्रीकृष्णपरब्रह्मणे नमः।
ಇಲ್ಲಿ ಮಿಸ್ಸು ಟೀಚ್ ಮಾಡೋ ಅಂಥ ಒಂದೆರಡು ಶ್ಲೋಕಗಳನ್ನ ಅವ್ರ ವಾಯ್ಸ್ನ ಕೇಳಿಸ್ತೀನಿ ನೋಡಿ, ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ.
श्रीमद्भगवद्गीता अथ द्वादशोऽध्यायः भक्तियोगः। अर्जुन उवाच, एवं सततयुक्ता ये भक्तास्त्वां पर्युपासते, ये चाप्यक्षरमव्यक्तं तेषां के योगवित्तमाः। श्रीभगवानुवाच, मय्यावेश्य मनो ये मां नित्ययुक्ता उपासते, श्रद्धया परयोपेताः ते मे युक्ततमा मताः।
ये त्वक्षरमनिर्देश्यम् अव्यक्तं पर्युपासते सर्वत्र गमचिन्त्यं च कूटस्थमचलं ध्रुवं सन्नियम्येन्द्रियग्रामं सर्वत्र समबुद्धयः ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तासक्तचेतसाम् अव्यक्ता हि गतिर्दुःखं देहवद्भिरवाप्यते। ये तु सर्वाणि कर्माणि मयि सन्न्यस्य मत्पराः अनन्येनैव योगेन मां ध्यायन्त उपासते तेषामहं समुद्धर्ता मृत्युसंसारसागरात् भवामि न चिरात् पार्थ मय्यावेशितचेतसां। मय्येव मन आधत्स्व मयि बुद्धिं निवेशय निवशिष्यसि मय्येव अत ऊर्ध्वं न संशयः। अथ चित्तं समाधातुं न शक्नोषि मयि स्थिरम् अभ्यासयोगेन ततः मामिच्छाप्तुं धनञ्जय। अभ्यासेऽप्यसमर्थोऽसि मत्कर्म परमो भव। मदर्थमपि कर्माणि कुर्वन् सिद्धिमवाप्स्यसि। अथैतदप्यशक्तोऽसि कर्तुं मद्योगमाश्रितः सर्वकर्मफलत्यागं ततः कुरु यतात्मवान्। श्रेयो हि ज्ञानमभ्यासात् ज्ञानाध्यानं विशिष्यते। ध्यानात् कर्मफलत्यागः त्यागच्चान्तिरनन्तरम्। अद्वेष्टा सर्वभूतानां मैत्रः करुण एव च। निर्ममो निरहङ्कारः समदुःखः सुखः शमी। सन्तुष्टः सततं योगी यतात्मा दृढनिश्चयः। मय्यर्पितमनो बुद्धिः यो मद्भक्तः स मे प्रियः।
ಎಲ್ಲರೂ ಅವ್ರ ಧ್ವನಿನ ಕೇಳಿಸ್ಕೊಂಡ್ರಿ ಅಂತ ಭಾವಿಸ್ತೀನಿ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳ್ಕೊಡ್ತಾರೆ. ಲೇಡೀಸ್ಗಳು ಕೂಡ ನಮಗೆ ಅನುಕೂಲ ಆಗೋ ಟೈಮಲ್ಲಿ ಅವ್ರ ಹತ್ರ ಮಾತಾಡಿಕೊಂಡು ಆ ಬ್ಯಾಚಸ್ಗೆ ಸೇರ್ಕೋಬೋದು. ಮನೇಲೆಲ್ಲ ಕೆಲಸ ಮುಗಿಸಿ ಸುಮ್ಮನೆ ಏನೋ ಬೇಡದೇ ಇರೋ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಒಳ್ಳೆ ವಿಚಾರಗಳನ್ನ ಕಲ್ತ್ಕೊಳ್ಳೋ ಪ್ರಯತ್ನ ಪಡ್ಬೋದು. ನಮ್ಗೆ ಅನುಕೂಲ ಆಗೋ ಬ್ಯಾಚಸ್ಗೆ ಸೇರ್ಕೋಬೋದು. ಇನ್ನು ಮಕ್ಳುಗಳು ಕೂಡ ಸ್ಕೂಲಿಂದ ಬಂದಮೇಲೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಆ ಟೈಮ್ಗೆ ನಮಗೆ ಸೆಟ್ ಆಗಲ್ಲ ಅಂದರೆ ಸಿಕ್ಸ್ ಓ ಕ್ಲಾಕ್ ಬ್ಯಾಚಸ್ಸು ಇರುತ್ತೆ, ಆವಾಗ ಕೂಡ ನಾವು ಆನ್ಲೈನಲ್ಲಿ ಜಾಯ್ನ್ ಆಗ್ಬೋದು. ಪ್ರತಿದಿನ ಏನು ಕ್ಲಾಸ್ ಇರಲ್ಲ, ವಾರದಲ್ಲಿ ಎರಡು ದಿನ ಮೂರು ದಿನ ಈ ಥರ ಕ್ಲಾಸಸ್ನ ತೊಗೊಳ್ತಾರೆ. ಈ ಕ್ಲಾಸಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ಈಗ ನನ್ನ ಮಗಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಿದ್ಲು, ಅವಳಿಗೆ ಕನ್ನಡ ಪ್ರೊನೌನ್ಸೇಷನ್ನು ತುಂಬ ಕಷ್ಟ ಆಗ್ತಿತ್ತು. ಬಟ್ ಮಕ್ಕಳಿಗೆ ಮಿಸ್ಸು ಕಲಿಸೋ ಟೈಮಲ್ಲಿ ಒಬ್ಬೊಬ್ರಿಗೂ ಟೈಮ್ ಕೊಟ್ಟು ಪ್ರೊನೌನ್ಸೇಷನ್ ಬರೋವರೆಗೂ ಬಿಡದೆ ಕಲಿಸ್ಕೊಡ್ತಾರೆ. ಅದರಿಂದ ನನ್ನ ಮಗಳು ತುಂಬ ಚೆನ್ನಾಗಿ ಕನ್ನಡದಲ್ಲಿ ಇಂಪ್ರೂವ್ ಆದಳು. ಅದಷ್ಟೇ ಅಲ್ಲ, ಅವಳಲ್ಲಿ ನೀ ನಾನು ಹೇಳ್ಕೊಳ್ಳೋ ಹೇಳ್ಕೋಬಾರ್ದು ಗೊತ್ತಿಲ್ಲ, ಎಷ್ಟೋ ಬದಲಾವಣೆಗಳನ್ನ ನಾನು ಕಂಡಿದ್ದೀನಿ. ಆ ಭಗವದ್ಗೀತೆ ಆ ಶಕ್ತಿನೇ ಅಷ್ಟಿದೆ. ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ, ನೆನಪಿನ ಶಕ್ತಿ, ಅವರು ಬಿಹೇವಿಯರ್ ಆಗಲಿ ಪ್ರತಿಯೊಂದೂ ನಮಗೆ ಗೊತ್ತಿಲ್ಲದೆ ಅವರಲ್ಲಿ ಬದಲಾವಣೆಗಳನ್ನ ನಾವು ಕಾಣ್ಬೋದು. ಒಂದು ಎರಡು ಒಳ್ಳೆಯದಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ತುಂಬಾ ಇದರಿಂದ ಒಳ್ಳೆಯದು ನಮ್ಮ ಮಕ್ಳುಗಳಿಗೆ ಆಗುತ್ತೆ. ದೊಡ್ಡವರಾದ ನಾವು ನಮ್ಮ ಮಕ್ಳುಗಳಿಗೆ, ಅದರಲ್ಲೂ ಈಗಿನ ಕಾಲದ ಮಕ್ಳುಗಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಸಂಪ್ರದಾಯದ ಬಗ್ಗೆ ಹೇಳ್ಕೊಡ್ಬೇಕು. ಇಲ್ಲಾಂದರೆ ಎಲ್ಲನೂ ಅವರು ಮರ್ತು ಬಿಡ್ತಾರೆ. ನೋಡ್ತಾನೆ ಇರ್ತೀವಿ ಜನ್ರೇಷನ್ನಿಂದ ಜನ್ರೇಷನ್ಗೆ ಎಷ್ಟು ಬದಲಾವಣೆ ಆಗ್ತಿದೆ ಅಲ್ವಾ. ಅದರಲ್ಲೂ ಈಗಂತೂ ಮಕ್ಕಳು ಕೈಯಲ್ಲಿ ಫೋನ್ ಹಿಡಿದ್ರೆ ಮುಗೀತು, ಅವಕ್ಕೆ ಏನು ಕಲಿಬೇಕು ಅಂತ ಅನ್ಸೋದೇ ಇಲ್ಲ. ಫೋನು ಫೋನು, ಅದರಲ್ಲಿ ಅವರು ರೀಲ್ಸ್ ನೋಡ್ಬೋದು, ಗೇಮ್ಸ್ ಆಡ್ಬೋದು, ಏನೋ ಒಟ್ನಲ್ಲಿ ಫೋನ್ ಅಂತೂ ಕೈಯಲ್ಲಿರಬೇಕು. ಇಂಥ ಮಕ್ಕಳನ್ನ ನಾವು ಒಳ್ಳೆ ದಾರಿಗೆ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ಬೋದು ಭಗವದ್ಗೀತೆ ಜಾಯಿನ್ ಮಾಡಿಸೋದ್ರಿಂದ. ಹಾಗೆ ಪ್ರತಿಯೊಬ್ಬರೂ ಭಗವದ್ಗೀತೆನೇ ಜಾಯಿನ್ ಮಾಡಿಸ್ಬೇಕು ಅಂತಲ್ಲ, ಕೆಲವರು ದುಡ್ಡಿರೋರು ಅವ್ರವ್ರಿಗೆ ಅನುಕೂಲ ಆಗೋಂಥ ಕ್ಲಾಸ್ಗಳಿಗೆ ಮಕ್ಕಳನ್ನ ಸೇರಿಸ್ತಾರೆ. ಏನೂ ಇಲ್ಲದೆ ಇದ್ದರೂ ನಮ್ಮ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ಗೆ ಜಾಯಿನ್ ಮಾಡಿಸ್ಬೋದು. ಹೇಗಂದರೆ ನಮ್ಮ ನಮ್ಮ ಊರುಗಳಲ್ಲಿ ಯೋಗ ಕ್ಲಾಸ್ ಇರುತ್ತಲ್ಲ, ಅಲ್ಲಿ ಫ್ರೀಯಾಗಿ ಮಕ್ಕಳಿಗೆ ಯೋಗ ಕೂಡ ಹೇಳ್ಕೊಡ್ತಾರೆ. ದುಡ್ಡೇ ಕಟ್ಟಿ ಮಕ್ಕಳನ್ನ ಇಂಥ ಕ್ಲಾಸಿಗೆ ಸೇರಿಸ್ಬೇಕು, ಫೋನಿಂದ ಅವಾಯ್ಡ್ ಮಾಡಬೇಕಂತ ಏನಿಲ್ಲ. ಆ ಯೋಗ ಶಿಬಿರಗಳಿಗೆ ಕರ್ಕೊಂಡು ಹೋದರೆ ಖಂಡಿತವಾಗ್ಲೂ ಅಲ್ಲೂ ಕೂಡ ಮಕ್ಕಳಿಗೆ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ಕೊಡ್ತಾರೆ. ನಮ್ಮ ಕಾಲದಲ್ಲಿ ಈಗ ನಾವು ಓದೋ ಟೈಮಲ್ಲಿ ನಾವು ಏನು ಕಲಿಯೋದಕ್ಕಾಗಲಿಲ್ಲ, ಅದನ್ನು ನಮ್ಮ ಮಕ್ಳಿಗೆ ಕಲಿಸ್ಬೇಕು ಅನ್ನೋದು ಪ್ರತಿಯೊಂದು ಪೇರೆಂಟ್ಸ್ ಆಸೆ ಆಗಿರುತ್ತೆ. ನಾನು ಒಳ್ಳೆಯದು ಭಗವದ್ಗೀತೆ ಕ್ಲಾಸ್ಗೆ ಸೇರಿಸಿ ನಿಮ್ಮ ಮಕ್ಕಳನ್ನ ಅಂತ ಹೇಳೋದಕ್ಕಿಂತ ನೀವೇ ನಿಮ್ಮ ಮಕ್ಕಳಿಗೆ ಭಗವದ್ಗೀತೆನ ಕಲಿಸಿ ಏನಾಗುತ್ತೆ ಅನ್ನೋದನ್ನು ಕಣ್ಣಾರೆ ನೋಡಿದ ಮೇಲೆ ನೀವು ಒಂದು ನಾಲ್ಕು ಪೇರೆಂಟ್ಸ್ಗೆ ಸಜೆಸ್ಟ್ ಮಾಡ್ತೀರಾ ನಿಮ್ಮ ಮಕ್ಕಳನ್ನ ಭಗವದ್ಗೀತೆ ಕ್ಲಾಸ್ಗೆ ಸೇರಿಸಿ ಅಂತ. ಓದೋದ್ರ ಮೇಲೆ ಏಕಾಗ್ರತೆ ಅನ್ನೋದು ಬರುತ್ತೆ.
ಯಾರೆಲ್ಲ ಭಗವದ್ಗೀತೆ ಕಲ್ತಿದ್ದಾರೋ ಅಥವಾ ಯಾರೆಲ್ಲ ಪ್ರತಿನಿತ್ಯ ಭಗವದ್ಗೀತೆ ಓದ್ತಿದ್ದಾರೋ ಅವರೆಲ್ಲರೂ ಖಂಡಿತವಾಗ್ಲೂ ಅವ್ರ ಜೀವನದಲ್ಲಿ ಉನ್ನತವಾದ ಸ್ಥಾನದಲ್ಲೇ ಇದ್ದಾರೆ. ನಮ್ಮ ಮಕ್ಳ ಕೈಯಲ್ಲಿ ಭಗವದ್ಗೀತೆ ಬರುತ್ತೆ ಈ ವಯಸ್ಸಲ್ಲೇ, ಅವ್ರು ಹೇಳ್ತಾರೆ ಅಂದರೆ ಎಷ್ಟು ಹೆಮ್ಮೆ ಆಗುತ್ತಲ್ವ. ಅವ್ರ ಜೀವನ ಮುಂದಕ್ಕೆ ಏನು ಮಾಡ್ತಾರೋ ಭಗವಂತ ನಮಗೆ ಗೊತ್ತಿಲ್ಲ, ಆದರೆ ಈ ವಯಸ್ಸಲ್ಲಿ ನಮ್ಮ ಮಕ್ಳ ಕೈಲಿ ಭಗವದ್ಗೀತೆ ಬುಕ್ ಬರುತ್ತಲ್ಲ, ಅದನ್ನು ಓದ್ತಾರಲ್ಲ, ಅದು ತುಂಬ ಸಂತೋಷ ಕೊಡುತ್ತೆ. ಮಕ್ಕಳು ಮನೇಲಿ ಶ್ಲೋಕ ಹೇಳುವಾಗ ಭಗವದ್ಗೀತೆ ಏನೋ ಒಂದು ಎನರ್ಜಿ ನಮ್ಮಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲೆಲ್ಲ ಪಾಸ್ ಆಗುತ್ತೆ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಾಃ. ಶ್ರೀಭಗವಾನುವಾಚ ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ಯೇ ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ತನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಶ್ರೀಕೃಷ್ಣಾರ್ಪಣಮಸ್ತು.